ಪ್ರಸಿದ್ಧ ದಲಿತ ರ‍್ಯಾಪರ್ Vedan ಅವರ ಸರಣಿ ಬಂಧನ ಮತ್ತು ಅದರ ಸುತ್ತ ಎದ್ದಿರುವ ವಿವಾದಗಳು Kerala ದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಯಾರು ಈ Vedan? ಆತನ ಬಂಧನ ಆಗಿದ್ ಯಾಕೆ? ಮತ್ತೀಗ ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಿರುವ ಚರ್ಚೆ ಏನು? Vedan ಅವರ ನಿಜವಾದ ಹೆಸರು ಹಿರಂದಾಸ್ ಮುರಳಿ. 30 ವರ್ಷದ ಈ ಯುವ ಕಲಾವಿದ ತಮ್ಮ Vedan ಅಂದ್ರೆ ಬೇಟೆಗಾರ ಅನ್ನೋ ಹೆಸರಿನಿಂದ Kerala ದಲ್ಲಿ ಚಿರಪರಿಚಿತ. 2020ರಲ್ಲಿ ಬಿಡುಗಡೆಯಾದ ಅವರ ಮೊದಲ album Voice of the Voiceless ಅಂದ್ರೆ ಧ್ವನಿ ಇಲ್ಲದವರ ಧ್ವನಿ ಮೂಲಕ ಅವರು ಭಾರಿ ಗಮನ ಸೆಳೆದಿದ್ರು. ಆ ಹಾಡಿನಲ್ಲಿ ನಾನು ಪಾಣನ್, ಪರಿಯನ್ ಅಥವಾ ಪುಲಯನ್ ಅಲ್ಲ, ನೀನು ಒಡೆಯನೂ ಅಲ್ಲ, ನೀನೇನಾಗಿದ್ರೂ I don't give A ಅಂತ ನೇರವಾಗಿ ಸಮಾಜದಲ್ಲಿ ಜಾತಿ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿದ್ರು. ಮಾರ್ಕ್ಸ್ ಮತ್ತು ಅಂಬೇಡ್ಕರ್ ಸಿದ್ಧಾಂತಗಳನ್ನು ಪ್ರತಿನಿಧಿಸುವ ಕೆಂಪು ಮತ್ತು ನೀಲಿ ಬಣ್ಣಗಳ ದೃಶ್ಯಗಳೊಂದಿಗೆ ಅವರು ಜಾತಿ ಮತ್ತು ರಾಜಕೀಯದ ಬಗ್ಗೆ ಮಾತನಾಡೋಕೆ ತಮ್ಮ ಸಂಗೀತವನ್ನ ಪ್ರಬಲ ಮಾಧ್ಯಮವಾಗಿ ಬಳಸಿಕೊಂಡ್ರು. ಅವರ ಸಾಹಿತ್ಯ ಹಾಗೂ ಸಂಗೀತ ತಳ ಸಮುದಾಯಗಳ ನೋವು, ಅಸಮಾನತೆ ಮತ್ತು ಹೋರಾಟಗಳನ್ನ ಬಿಂಬಿಸುತ್ತೆ. ಭೂಮಿ ಜ್ಞಾನ್ ವಾಯುನ್ನಿಡಂ, ನಾನು ವಾಸಿಸುವ ಭೂಮಿ ಅವರ ಇನ್ನೊಂದು ಆಲ್ಬಮ್ ಸಿರಿಯಾ ಯುದ್ಧ, ಪ್ಯಾಲೆಸ್ತೀನ್ ಸಮಸ್ಯೆ ಮತ್ತು ಭಾರತದ ಸ್ಥಿತಿಗತಿಗಳ ಬಗ್ಗೆನೂ ಅದು ಮಾತಾಡಿದೆ. ಇತ್ತೀಚೆಗೆ ಜನಪ್ರಿಯವಾದ ಮಂಜುಮೆಲ್ ಬಾಯ್ಸ್ ಸಿನಿಮಾದ ಕುತಂತ್ರಂ ಹಾಡಿಗೆ ಸಾಹಿತ್ಯವನ್ನು ಬರೆದಿದ್ದಾರೆ. ಹಾಗಾದ್ರೆ ಇತ್ತೀಚೆಗೆ ಏನಾಯ್ತು? ಏಪ್ರಿಲ್ 29 ಸೋಮವಾರದಂದು ಕೊಚ್ಚಿ ಸಮೀಪದ ತ್ರಿಪುಣಿತುರದಲ್ಲಿರುವ Vedan ಅವರ ಅಪಾರ್ಟ್ಮೆಂಟ್ನಲ್ಲಿ ಪೊಲೀಸರು ದಾಳಿ ನಡೆಸಿ 6 ಗ್ರಾಂ ಗಾಂಜಾ ವಶಪಡಿಸಿಕೊಂಡಿದ್ದಾರೆ ಅನ್ನೋ ಆರೋಪದ ಮೇಲೆ Vedan ಮತ್ತು ಇತರ 8 ಜನರನ್ನ ಬಂಧಿಸಲಾಯಿತು. ಇದು ಸಣ್ಣ ಪ್ರಮಾಣದ ಗಾಂಜಾ ಆಗಿದ್ರಿಂದ ಇದೊಂದು ಜಾಮೀನು ಸಿಗಬಹುದಾದ ಪ್ರಕರಣ ಆಗಿತ್ತು. ವೇಡನ್ಗೆ ಜಾಮೀನು ಸಿಕ್ತು. ಆದ್ರೆ ಅದೇ ದಿನ ಅವರು ಜಾಮೀನಿನ ಮೇಲೆ ಹೊರಬಂದ ಕೆಲವೇ ಹೊತ್ತಿನಲ್ಲಿ ಕೋಡನಾಡ್ ಅರಣ್ಯ ಇಲಾಖೆಯ ಅಧಿಕಾರಿಗಳು ಅವರನ್ನ ಮತ್ತೆ ಬಂಧಿಸಿದ್ರು. ಈ ಬಾರಿ ಆರೋಪವೇನು ಅಂತ ನೋಡಿದ್ರೆ Vedan ಹುಲಿಯ ಹಲ್ಲು ಅಂತ ಶಂಕಿಸಲಾದ ವಸ್ತುವಿರುವ ಚೈನ್ ಧರಿಸಿದ್ರು ಅನ್ನೋದು. ಈ ಆರೋಪದ ಮೇಲೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಜಾಮೀನು ರಹಿತ ಪ್ರಕರಣ ದಾಖಲಿಸಲಾಯಿತು. ನಂತರ ಏಪ್ರಿಲ್ 30 ಬುಧವಾರ ಸಂಜೆ ಎರ್ನಾಕುಲಂ ನ್ಯಾಯಾಲಯ ಅವರಿಗೆ ಮತ್ತೆ ಜಾಮೀನನ್ನ ಕೊಡ್ತು. ಒಂದೇ ದಿನ 2 ಬಂಧನಗಳು. ಇದು Kerala ದಲ್ಲಿ ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿದೆ. ಅನೇಕರು ವೇಡನ್ರನ್ನ ದಲಿತ ಸಮುದಾಯಕ್ಕೆ ಸೇರಿದವರು ಮತ್ತು ಅವರ ರಾಜಕೀಯ ನಿಲುವುಗಳಿಗಾಗಿ ಗುರಿ ಮಾಡಲಾಗ್ತಿದೆ ಅಂತ ಆರೋಪಿಸುತ್ತಿದ್ದಾರೆ. ಮದ್ರಾಸ್ ವಿಶ್ವವಿದ್ಯಾನಿಲಯದ ಸಹಾಯಕ ಪ್ರಾಧ್ಯಾಪಕ ಮತ್ತು ದಲಿತ ಬರಹಗಾರರಾದ ಡಾಕ್ಟರ್ ಓಕೆ ಸಂತೋಷ್ ಅವರ ಪ್ರಕಾರ, ಗಾಂಜಾ ಪ್ರಕರಣ ಜಾಮೀನು ಸಿಗುವಂತದ್ದಾಗಿದ್ರೂ ಕೂಡ ಪೊಲೀಸರು ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಘಟನೆಗಳು ಮತ್ತು ಮಾಧ್ಯಮ ವರದಿಗಳನ್ನ ನೋಡಿದ್ರೆ ಅವರನ್ನ ಇನ್ನಷ್ಟು ಕಾಲ ಬಂಧನದಲ್ಲಿಡೋಕೆ ಬಯಸಿದಂತೆ ತೋರತ್ತೆ. Kerala ದಲ್ಲಿ ಹೆಚ್ಚಾಗಿ ಆದಿವಾಸಿಗಳು, ದಲಿತರು ಮತ್ತು ಅಲ್ಪಸಂಖ್ಯಾತರೇ ಪೊಲೀಸ್ ದೌರ್ಜನ್ಯಕ್ಕೆ ಒಳಗಾಗ್ತಾರೆ. ಇದಕ್ಕಿಂತ ದೊಡ್ಡ ತಪ್ಪು ಮಾಡಿದವರು ಸಮಾಜದಲ್ಲಿ ಆರಾಮಾಗಿದ್ದಾರೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ 2012ರಲ್ಲಿ ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರ ಮನೆಯಿಂದ 4 ಆನೆ ದಂತಗಳು ಪತ್ತೆಯಾದ ಪ್ರಕರಣವನ್ನು ಹಲವರು ನೆನಪಿಸಿದ್ದಾರೆ. ಆ ಪ್ರಕರಣ ಇನ್ನೂ ನ್ಯಾಯಾಲಯದಲ್ಲಿದೆ. ಈ ಹೋಲಿಕೆ ಕಾನೂನು ಎಲ್ರಿಗೂ ಒಂದೇ ರೀತಿ ಅನ್ವಯ ಆಗ್ತಿದೆಯಾ ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. Vedan ವಿರುದ್ಧದ ಕ್ರಮವನ್ನ ಬರಹಗಾರ ಸುನಿಲ್ ಪಿ ಇಳಯಿದೋಮ್, ಮಾಜಿ ಬಿಷಪ್ ಡಾಕ್ಟರ್ ಗೀವರ್ಗೀಸ್ ಮಾರ್ ಕೂರಿಲೋಸ್, ಗಾಯಕ ಶಾಬಾಜ್ ಅಮನ್, ನಟಿ ಲಾಲಿ ಪಿಎಂ ಮುಂತಾದವರು ಖಂಡಿಸಿದ್ದಾರೆ. ಡಾಕ್ಟರ್ ಕೂರಿಲೋಸ್, ಈ ದೇಶದಲ್ಲಿ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳು ಮತ್ತು ಅವುಗಳ ದೇಹದ ಭಾಗಗಳಿಗೂ ಜಾತಿ ಇದೆ. ನಾನು ವೇದನ್ನ ಕಪ್ಪು ರಾಜಕೀಯದೊಂದಿಗೆ ನಿಲ್ತೇನೆ ಅಂತ ಫೇಸ್ಬುಕ್ನಲ್ಲಿ ಬರೆದಿದ್ದಾರೆ. ಈ ವಿವಾದದ ನಡುವೆ Kerala ಅರಣ್ಯ ಸಚಿವ ಎ.ಕೆ. ಶಶೀಂದ್ರನ್ ಅವರು, ನಡೆದ ಘಟನೆಗಳು ದುರದೃಷ್ಟಕರ, Vedan ಒಬ್ಬ ಭರವಸೆಯ ಯುವ ಕಲಾವಿದ, ಬಂಧನಕ್ಕೆ ಕಾರಣವಾದ ತಪ್ಪುಗಳನ್ನು ಅವರು ಸರಿಪಡಿಸಿಕೊಳ್ಳಬೇಕು. ಅರಣ್ಯ ಇಲಾಖೆ ಅದಕ್ಕೆ ಸಹಕರಿಸುತ್ತೆ. ಪ್ರಕರಣದಲ್ಲಿ ಕೆಲವು ಕಾನೂನಾತ್ಮಕ ಸಮಸ್ಯೆಗಳಿವೆ, ಅದು ಅದರ ದಾರಿಯಲ್ಲಿ ಸಾಗಲಿ. ವೇಡನ್ ಶಕ್ತಿಯುತವಾಗಿ ಹಿಂತಿರುಗಲಿ ಅಂತ ಹಾರೈಸ್ತೀನಿ ಅಂತ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಮಾಧ್ಯಮಗಳೊಂದಿಗೆ ಮಾತನಾಡಿ ನೀತಿ ಸಂಹಿತೆ ಉಲ್ಲಂಘಿಸಿದ ಅಧಿಕಾರಿಗಳಿಂದ ವಿವರಣೆ ಕೇಳಿರುವುದಾಗಿಯೂ ತಿಳಿಸಿದ್ದಾರೆ. ಈ ಪ್ರಕರಣ ವೇಡನ್ ಅವರ ಹಿಂದಿನ ವಿವಾದಗಳನ್ನು ಮುನ್ನೆಲೆಗೆ ತಂದಿದೆ. 2021ರಲ್ಲಿ ಹಲವು ಮಹಿಳೆಯರು ಸಾಮಾಜಿಕ ಜಾಲತಾಣಗಳ ಮೂಲಕ Vedan ವಿರುದ್ಧ ಲೈಂಗಿಕ ದುರ್ನಡತೆಯ ಆರೋಪಗಳನ್ನು ಮಾಡಿದ್ರು. ಯಾವುದೇ ಔಪಚಾರಿಕ ದೂರು ದಾಖಲಾಗಿರಲಿಲ್ಲ. ಆದರೆ Vedan ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಿದ್ರು. ಇತ್ತೀಚೆಗೆ ಎಂಪುರಾನ್ ಸಿನಿಮಾ ಕುರಿತ ವಿವಾದಕ್ಕೆ ಸಂಬಂಧಪಟ್ಟಂತೆ ವೇದಿಕೆಯ ಮೇಲೇನೆ ಪ್ರತಿಕ್ರಿಯಿಸಿ ಸಿನಿಮಾ ಮಾಡಿದ್ರೂ ಇಡಿ ದಾಳಿಯಾಗುವ ಕಾಲ ಇದು ಅಂತ ಹೇಳಿ Vedan ಚರ್ಚೆಗೆ ಕಾರಣರಾಗಿದ್ರು. ಈ ಎಲ್ಲ ವಿವಾದಗಳ ನಡುವೆನೇ Vedan ತಮ್ಮ ಹೊಸ ಆಲ್ಬಮ್ ಮೌನ ಲೋವವನ್ನ ಬುಧವಾರ ಬಿಡುಗಡೆ ಮಾಡಿದ್ದಾರೆ ಮತ್ತು ಅದು ಅಲ್ಪಾವಧಿಯಲ್ಲೇ ಲಕ್ಷಾಂತರ ವೀಕ್ಷಣೆಗಳನ್ನು ಗಳಿಸಿದೆ. ಒಟ್ನಲ್ಲಿ Vedan ಅವರ ಸರಣಿ ಬಂಧನ Kerala ದಲ್ಲಿ ಕೇವಲ ಕಾನೂನಿನ ವಿಷಯವಾಗಿ ಉಳಿದಿಲ್ಲ. ಇದು ಜಾತಿ, ರಾಜಕೀಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಅಧಿಕಾರದ ದುರ್ಬಳಕೆಯಂತಹ ಗಂಭೀರ ವಿಷಯಗಳ ಬಗ್ಗೆ ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿದೆ. ಮುಂದೇನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.